Karatagi ತಾಲೂಕಿನ ಗುಂಡೂರು ಗ್ರಾಮ ಪಂಚಾಯಿತಿಯಲ್ಲಿ ಹದಿನೈದನೇ ಹಣಕಾಸು ಯೋಜನೆ ಅಡಿಯಲ್ಲಿ ಹಾಗೂ ಗ್ರಾಮ ಪಂಚಾಯಿತಿಯ ಕರ ವಸೂಲಿಯಲ್ಲಿ ಅವ್ಯವಹಾರ ನಡೆದಿದೆ ಎಂದು ಪಂಚಾಯಿತಿಯ ಉಪಾಧ್ಯಕ್ಷರು ಹಾಗೂ ಸದಸ್ಯರು ಕೊಪ್ಪಳ ಜಿಲ್ಲಾ ಪಂಚಾಯತ್ ಸಿಇಒಗೆ ಮನವಿಯನ್ನು ಸಲ್ಲಿಸಿದ್ದಾರೆ. ಇನ್ನು ಈ ಪ್ರಕರಣದ ಪರಿಶೀಲನೆಗಾಗಿ ತನಿಖಾಧಿಕಾರಿಗಳನ್ನು ನೇಮಿಸಲಾಗಿದ್ದು, ಇಪ್ಪತ್ನಾಲ್ಕು ಗಂಟೆ ಒಳಗಾಗಿ ಪರಿಶೀಲನೆಯನ್ನು ಮಾಡಿ ಈ ಕಾರ್ಯಕ್ಕೆ ವರದಿ ಸಲ್ಲಿಸಲು ಸೂಚಿಸಿದ್ದಾರೆ. ಆದರೆ ಮೂರು ದಿನಗಳು ಕಳೆದರೂ ಇದುವರೆಗೆ ತನಿಖಾ ತಂಡ ಸ್ಥಳಕ್ಕೆ ಬಾರದೇ ಇರುವುದರಿಂದ ಪಂಚಾಯಿತಿಯ ಸದಸ್ಯರು ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಸಮರ್ಪಕವಾಗಿ ನಿಭಾಯಿಸ್ತಾ ಇಲ್ಲ. ಆದ ಕಾರಣ ಇಲ್ಲಿ ಸೊಳ್ಳೆ ಕಾಟ, ಡೆಂಗಿ ಪಂಗಿ, ಕಾಲರ ಅಂತ ರೋಗಗಳು ಬರೋ ಚಾನ್ಸಸ್ ಅದಾವೆ. ಆಮೇಲೆ ಇಲ್ಲಿ ನೀರು ನೈರ್ಮಲ್ಯ ಸಮಿತಿ ಒಂದು ರಚನೆ ಮಾಡಿದರು. ಅದು ಯಾವುದೇ ಆದ ತಮ್ಮ ಏಕಪಕ್ಷೀಯ ನಿರ್ಧಾರದಿಂದ ಯಾವುದೇ ಪೈಪ್ ಆಯ್ತು, ಯಾವುದೇ ಇಂಡೆಂಟ್ ಆಯ್ತು, ಯಾವುದೇ ನೀರಿನ ಸೌಕರ್ಯ ಇಲ್ಲದ ನಮ್ಮ ಪಂಚಾಯತ್ ಮೂಲಭೂತ ಸೌಕರ್ಯದಿಂದ ವಂಚಿತ ಆಗೈತಿ. ಮತ್ತು ಫಿಫ್ಟೀನ್ ಫೈನಾನ್ಸ್ನಾಗ ಐತಲ್ರಿ, ಪ್ರತಿಯೊಂದು ಅವ್ರಿಗೆ ಯಾವುದೇ ಇಂಡೆಂಟ್ ಹಾಕ್ಯಾರ ಒಂದು ಕಾನೂನು ಪ್ರೊಸೆಸ್ ಇಲ್ಲಾರ್ದ ಅದು ಹಣ ದುರ್ಬ ದುರ್ಬಳಕೆ ಮಾಡ್ಕೊಂಡಾರ. ಒಂದು ಸಾಮಾನ್ಯ ಸಭೆಯ ಯಾವುದೇ ಗ್ರಾಮ ಪಂಚಾಯತಿಯ ಸದಸ್ಯರ ಗಮನಕ್ಕೆ ತರದ ಅವ್ರು ಐತಲ್ಲ ಒಂದು ಐದು ಸಾವಿರ ರೂಪಾಯಿ ಚೆಕ್ಕು ಯಾರಿಗಾರ ಕೊಡ್ಬೇಕಂತಂದ್ರೂ ಅದನ್ನು ಸಮರ್ಪಕವಾಗಿ ಗ್ರಾಮ ಪಂಚಾಯತ್ ಸಾಮಾನ್ಯ ನಡಾವಳಿಯಲ್ಲಿ ಪಾಸ್ ಮಾಡ್ಕೊಲಾರ್ದ ಏಕಪಕ್ಷೀಯ ಏಕಪಕ್ಷೀಯವಾಗಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಪಿ ಡಿ ಒಗಳು ಎಲ್ಲರೂ ಸೇರ್ಕೊಂಡು ಅದನ್ನು ಕರ ವಸೂಲಿಯನ್ನು ದುರುಪಯೋಗ ಮಾಡ್ಕೊಂಡಾರ. ಈ ಆಮೇಲೆ ಐತಲ್ರಿ, ನರೇಗಾ ಯೋಜನೆಯಲ್ಲಿ totally fraud. A D O ಇದ್ದರು ಯಾರು ನರಸಪ್ಪರು ಅವ್ರು ಏನು. ಆಮೇಲೆ ನಾವು ನೂ ಆಲೆ ಮೊದಲ ಗ್ರಾಮ ಪಂಚಾಯತಿಯ ನಾವು ಎಲ್ಲ ಗ್ರಾಮ ಪಂಚಾಯತಿಯ ಟೋಟಲ್ ಇಪ್ಪತ್ನಾಲ್ಕು ಮಂದಿ ಮೆಂಬರ್ಗಳು, ಅದರಲ್ಲಿ ಹದಿನೆಂಟು ಜನ ನಾವು ಇದೀವಿ ಇಲ್ಲಿ. ಹದಿನೆಂಟು ಜನ ಒನ್ ಥರ್ಡ್ ಮೆಜಾರಿಟಿ ಆಗೈತಲ್ರಿ ಗ್ರಾಮ ಪಂಚಾಯತಿಗೆ. ಪ್ರತಿಯೊಂದು ಗ್ರಾಮ ಪಂಚಾಯತಿಯ ಮೂಲ ದಾಖಲಾತಿಗಳನ್ನು ಕೊಡಂದ್ರು ಯಾರು ಗ್ರಾಮ ಪಂಚಾಯತಿಯ ಗಮನಕ್ಕೆ ತರದ ಅವರು ನಡ್ಕಂದಾರ.
ಸುಮಾರು ಹನ್ನೊಂದು ತಿಂಗಳ ಮುಂಚೆ ಪಂಚಾಯಿತಿಯ ಶೌಚಾಲಯವನ್ನು ಪುನರ್ ನಿರ್ಮಿಸಲು ಡೆಮಾಲಿಷ್ ಮಾಡಲಾಗಿದೆ. ಆದರೆ ಇದುವರೆಗೂ ಆ ಕಾಮಗಾರಿಯ ಬಗ್ಗೆ ತಲೆ ಕೆಡಿಸಿಕೊಂಡಿಲ್ಲ. ಪಂಚಾಯಿತಿಯಲ್ಲಿ ಹದಿಮೂರು ಜನ ಸ್ತ್ರೀ ಸದಸ್ಯರುಗಳು ಇದ್ದು ಮತ್ತು ಸಿಬ್ಬಂದಿಗೆ ತೊಂದರೆ ಆಗಿದೆ ಹಾಗೂ ಪಂಚಾಯಿತಿಯ ಮೂಲಭೂತ ಸೌಕರ್ಯಗಳಿಂದ ವಂಚಿತಗೊಂಡಿದೆ. ಪಂಚಾಯಿತಿಯಲ್ಲಿ ಎಲ್ಲೆಂದರಲ್ಲಿ ಬೀರ್ ಬಾಟಲ್ ಮತ್ತು ಸಿಗರೇಟ್ ಖಾಲಿ ಪ್ಯಾಕ್ಗಳ ದರ್ಶನವಾಗುತ್ತಿದೆ. ಪಿಡಿಒ ಕನಕಪ್ಪ ಗುಂಡಾವರ್ತನೆಯನ್ನು ತೋರುತ್ತಿದ್ದಾರೆ ಮತ್ತು ಕುಡಿಯುವ ನೀರಿನ ಯೋಜನೆಗಾಗಿ ತೆಗೆದುಕೊಂಡಿದ್ದ ಪೈಪ್ ಮತ್ತು ಇನ್ನಿತರೆ ಸಾಮಾನುಗಳು ಪಂಚಾಯಿತಿಯಲ್ಲಿ ಹಾಗೆ ಬಿದ್ದಿವೆ. ಯಾವುದೇ ಕಾರ್ಯ ಮಾಡದೆ ಬಿಲ್ ತೆಗೆದುಕೊಂಡಿದ್ದಾರೆ ಎಂದು ಸದಸ್ಯ ವೀರೇಶ್ ಆರೋಪಿಸಿದ್ದಾರೆ.
ನಿಮ್ಮ ತಾಯಿ ಮೆಂಬರ್, ನಿಮ್ಮ ತಾಯಿ ಕೇಳ್ಬೇಕು, ನಿಂದೇನೈತಿ ಮುಚ್ಕೊಂಡು ಹೋಗಂತ ಮಾತಾಡ್ತಾನೆ ರೀ. ಯಾರು? ಕನಕಪ್ಪ ಪಿ ಡಿ ಒ. ಇವಾಗ ಮೆಂಬರ್ ಮೆಂಬರ್ಗಳಿಗೆ ಈ ಥರ ದೌರ್ಜನ್ಯವಾಗಿ ಮಾತಾಡ್ತಾರೆ ಅಂದಮೇಲೆ ಸಾರ್ವಜನಿಕರಿಗೆ ಇವ್ರು ಏನು ರೆಸ್ಪಾನ್ಸ್ ಮಾಡ್ತಾರೆ? ಹಾಂ, ಮತ್ತು ಆ ರೂಟ್ನ್ಯಾಗ ಬಾ ನೀನು ನೋಡ್ಕೊಂಡ್ ಅಂತಾನೆ, ರೌಡಿಸಮ್ ಮಾತಾಡ್ತಾನೆ. ಯಾರು? ಕನಕಪ್ಪ. ಅವರು ಲೆಕ್ಚರರ್ ಆಗಿ ಈ ನಂತರ ಪಿ ಡಿ ಒ ಆಗ್ಯಾರ ರೀ.
ಅಂದ್ರೆ ರೂಟ್ ಯಾವ್ದು ರೀ?
ರೂಟ್ ಕನಕಗಿರಿಯಿಂದ ಬರ್ತಾರೆ ಅವರು. ನಾನು ಆ ಮಾರ್ಗದೊಳಗೆ ಅಡ್ಡಾಡ್ತಿರ್ತೀನಿ ಜಾಸ್ತಿ. ನೀನು ಜಾ ನಿಂದು ಏನಾರು ಅಷ್ಟು ಇತ್ತ ಇತ್ತು ನಿಮ್ಮ ದಿಮಾಕ್ ಇತ್ತಂದ್ರೆ ಬಂದ್ಬಿಡು ಅಂತಾರೆ ನೀವು. ಆಯಿತು, ನೀನು ನೋಡ್ಕೊಂಬಿಡಪ್ಪ ಅಂತ ಹೇಳಿದ್ರೆ ನೀನು ವಿತಿನ್ ಸೆಕೆಂಡ್ನಾಗ ನಿನ್ನ ಸದಸ್ಯತ್ವನ ರದ್ದು ಮಾಡ್ತೀನಿ ಅಂತ ಹೇಳ್ತಾರೆ. ಅಷ್ಟು ಪವರ್ ಇವರಿಗೆ ಯಾರು ಕೊಟ್ಟಿರೋ ಅಂದರೆ ಇಂದ ಇವ್ರ ಇವರಿಂದ ದೊಡ್ಡ ಕೈವಾಡ ಐತೆ ಅಂತ ನಾನು ಅನ್ಕೊಂಡಿನಿ. ಈಗ ಐವತ್ತು ಲಕ್ಷ ಫ್ರಾಡ್ ಮಾಡ್ಯಾರಲ್ರಿ, ಅವ್ರಿಗಿಂದ ಬೆಂಬಲ ಐತ್ರಿ, ಹಾಗಾಗಿ ಫ್ರಾಡ್ ಮಾಡ್ಯಾರ ಅವ್ರು. ಈಗ ನಾವು ಕಾಮಗಾರಿ ಮಾಡೀವಿ ಹಿಂದ್ಗಡೆ. ನಾ ಸ್ಟಾರ್ಟಿಂಗ್ ನಮ್ಮ ತಾಯಿ ಮೆಂಬರ್ ಆದಾಗ ಅಲ್ಲಿ ವಾರ್ಡ್ ಒಳಗೆ ಪೈಪ್ ಹೊಡೆದಾಗ ನಾವೇ ಮಾಡೀವಿ. ಮೆಂಬರ್ ಕೈ ಲೆಕ್ಕಂಡು ಮಾಡ್ಬೇಕು ರೀ. ಕೈ ಲೆಕ್ಕಂಡು ಮಾಡ್ಕೊಂಡು ಚೆಕ್ ಕೇಳಕ್ಕೆ ಹೋದ್ರೆ ಮೆಂಬರ್ ಆಗಿದ್ದು ಕೈ ಲೆಕ್ಕಂಡು ಮಾಡಕ್ಕೆ ಬರಲ್ಲ, ಚೆಕ್ ಎದಕ್ಕೆ ಕೇಳಕ್ಕೆ ಬಂದಿ ಅಂತ ಹಾಂ ಕೇಳ್ತಾರೆ. ಈಗ ಒಂದು ಒಂಬತ್ತು ತಿಂಗಳಾಯ್ತು ರೀ, ವಾರ್ಡಲ್ಲಿ ಬಲ್ಪ್ ಇಲ್ಲ. ಜನರು ಕೇಳಕತ್ತಾರೆ ನಮಗೆ, ಬಲ್ಬ್ ತಂದು ಯಾವಾಗ ಹಾಕ್ತೀಯಪ್ಪ ಮೆಂಬರ್ ಅಂತ ಕೇಳ್ತಾರೆ. ಈತನ ಕೇಳಕ್ಕೆ ಹೋದ್ರೆ ಬಲ್ಪ್ ಏನು ಕಟ್ಸ್ಬೋದಪ್ಪ, ಅಲ್ಲಿ ಕರ ವಸೂಲಿ ರೊಕ್ಕ ಇಲ್ಲ, ನೀನು ನಿಮ್ಮ ವಾರ್ಡ್ನಾಗ ಹೇಳಿ ಕರ ಅದು ಕರ ವಸೂಲಿ ಕಟ್ಸಂತಾರೆ. ಕರ ವಸೂಲಿ ಕೇಳಕ್ಕೆ ಹೋದ್ರೆ ಸನಿಯಕ್ಕೆ ಬರ್ಲಾರ್ದಂಗೆ ನಮಗೆ ಕೆರ್ಲಿ ಹೊಡಿತಾರೆ ರೈತರು. ಯಾಕಂದ್ರೆ ಬಲ್ಪ್ ಹಾಕ್ಲಾರ್ದ ನಾವು ಕರ ವಸೂಲಿ ಕಟ್ಟಂದ್ರೆ ಅವ್ರು ಹೆಂಗೆ ಕಟ್ತಾರೆ? ಹಾಂ, ಇವರು ಬೇಕು ಬೇಕಾದಂಗೆ ಬೇಕಾ ಬಿಟ್ಟು ತಮಗೆ ಯಾರು ತಮಗೆ ಯಾರು ಅನುಕೂಲ ಅದಾರ ಅವರಿಗೆ ಲಕ್ಷಾನುಗಟ್ಲೆ ಚೆಕ್ ಬರೀತಾರೆ ರೀ. ನಾವು ಕೇಳಕ್ಕೆ ಹೋದ್ರೆ ನಂದು ಇರೋದು ಬರೀ ಐದು ಸಾವಿರ ಚೆಕ್ ರೀ. ನಾನು ಸ್ಟಾರ್ಟಿಂಗ್ I I ಮೂರು ವರ್ಷ ಆಯ್ತು ರೀ, ಮೂರು ವರ್ಷ ಆಯ್ತು ನಮ್ಮ ತಾಯಿ ಮೆಂಬರ್ ಆಗಿ, ಬರೀ ಮೂರು ಸಾವಿರ ಚೆಕ್ ಕೊಡೋಕ್ಕಾಗಲ್ತು ರೀ. ಚೆಕ್ ಕೇಳಕ್ಕೆ ಹೋದ್ರೆ ಏನಂತಾರೆ, ಏ ಟ್ವೆಂಟಿ ಪರ್ಸೆಂಟ್ ಅನುದಾನ ಒಳಗೆ ವಿದ್ಯಾರ್ಥಿಗಳಿಗೆ ಚೆಕ್ ಕೊಡ್ಬೇಕಪ್ಪ. ನಾನು ಮೂರು ಸಾವಿರ ಸಲುವಾಗಿ ಮತ್ತೆ ನಾ ಹೇಳಿದೆ, ಸರ ಮಕ್ಕಳಿಗೆ ಅನುಕೂಲ ಆಗಲಿ ಅಂತೇಳಿ ನಂದೇ ಬಿರಡ ನಾನು ಸ್ವಇಚ್ಛೆಯಿಂದ ಮೂರು ಸಾವಿರ ಕಟ್ಟೀನಿ ರೀ. ಅದನ್ನೇ ನನಗೆ ಕೊಡಲಿಲ್ಲ ಅವ್ರು. ಏನು ಪ್ರತಿಯೊಂದು ರೀ.
ಆಮೇಲೆ ಲೈಬ್ರರಿ ಐತ್ರಿ.